ರೋಸ್ ಬೆಳೆಗಾರ ಇದೊಂದು ಪ್ರಾಬ್ಲಮ್ ಇದೆ, ಒಂದು ತಿಂಗಳು ಹೂವು ಕೊಯ್ದರೆ ಇನ್ನೊಂದು ತಿಂಗಳು ರೆಸ್ಟ್ ಇರುತ್ತೆ. ಬಟ್ ಇದರಲ್ಲಿ ರೆಗ್ಯುಲರಾಗಿ ಬರ್ತಾಯಿದೆ ಮತ್ತು ಪ್ರೊಡಕ್ಷನ್ನು ಸಹ 50 kg, 30ರಿಂದ 50 kg ಬರ್ತಾ ಈ ತೋಟದಲ್ಲಿ ಇವತ್ತು 200 kg ಗಂಟ ಪ್ರೊಡಕ್ಷನ್ ಬಂದಿದೆ. ಸೊ ಇನ್ನೊಂದು ವಿಶೇಷತೆ ಏನಂದರೆ ನೋಡಿ, PLANTWELL ಬಳಸೋದ್ರಿಂದ ಭೂಮಿ ಯಾವ ರೀತಿ ಫಲವತ್ತತೆ ಆಗಿದೆ ಅನ್ನೋದು ಇವತ್ತು ನಾನು ನಿಮ್ಗೆ ಲೈವಾಗಿ ತೋರಿಸ್ತೀನಿ. ನೋಡಿ, ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ನಿಮ್ಮ ಲೈವಾಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಇದು ಕಾಣಿಸ್ತಾ ಇರ್ಬೋದು. ಸ್ವಲ್ಪ ಮೇಲೆ ಎತ್ತಿ ಸರ್. ನೋಡಿ, ಎರೆಹುಳುಗಳು ಯಾವ ರೀತಿ ಬಂದಿದೆ ಅಂತ ನೋಡಿ, ಚಿಕ್ಕ ಚಿಕ್ಕ ಎರೆಹುಳುಗಳು. ಜಸ್ಟು ಸುಮ್ಮನೆ ನಾನು ಓಪನ್ ಮಾಡಿ ಮೇಲೆ ತೆಗ್ದಿರೋದು ಇದು. ಈಗ ಸಮಯ ಬಂದ್ಬಿಟ್ಟು 10 ಗಂಟೆ ಆಗಿದೆ, 10, 10:30 ಆಗಿದೆ, 11 ಗಂಟೆ ಈಗ ಸಮಯ. ಅಂದರೆ ಬಿಸಿಲು ಜಾಸ್ತಿ ಇದೆ, ಆದ್ರೂ ಮೇಲೇ ಇಷ್ಟು ಹುಳ ಇದೆ. ಸೊ PLANTWELL ಬಳಸೋದ್ರಿಂದ ನಿಮ್ಗೆ ಮುಖ್ಯವಾಗಿ ಬೆಳೆ ಬರೋದಕ್ಕಿಂತ ಮುಖ್ಯವಾಗಿ ಏನಾಗ್ತಿದೆ, ಎರೆಹುಳುಗಳ ಸಂತತಿ ಹೆಚ್ಚಾಗ್ತಿದೆ. ಅರ್ಥ ಆಯ್ತಾ? ಅಂದರೆ ಸಾಯಿಲ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗ್ತಿದೆ. ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋ ಜೊತೆಯಲ್ಲಿ ಗುಣಮಟ್ಟದ ಬೆಳೆನ ಬೆಳೆದು ರೈತರು ಆರ್ಥಿಕವಾಗಿ ಸದೃಢರಾಗ್ಬೋದು ಕಡಿಮೆ ವೆಚ್ಚದಲ್ಲಿ.
Sri Parisaramma Agri Solution YouTube ಚಾನೆಲ್ಗೆ ಸ್ವಾಗತ. ವ್ಯವಸಾಯದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್, Sri Parisaramma Agri Solutions ವತಿಯಿಂದ. ನೋಡಿ, ನಾವಿವತ್ತು ಇರುವಂಥ ಜಾಗ ಬಂದ್ಬಿಟ್ಟು ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಡಿಸ್ಟಿಕ್ಕು, ಕುರುಬ್ರಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ರೈತರಾಗಿರುವಂಥ ವಿಜಯೇಂದ್ರ ಅವರ ಈ ಒಂದು ಗುಲಾಬಿ ತೋಟದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ಕಳೆದ ಒಂದು 2 ತಿಂಗಳಿಂದ ಈ ಒಂದು ತೋಟಕ್ಕೆ ನಾವು ತೋಟ ನಿರ್ವಹಣೆ ಮಾಡಿಸ್ತಾ ಇದ್ದೀವಿ. ಸೊ ಏನಂದರೆ, ಈ ತೋಟಕ್ಕೆ ರಾಸಾಯನಿಕ ಗೊಬ್ಬರಗಳನ್ನ ಕಡಿಮೆ ಮಾಡಿಸಿ ಇದಕ್ಕೆ ಸಿಂಪಲ್ಲಾಗಿ ಇದಕ್ಕೆ ಯಾವುದೇ ರಾಸಾಯನಿಕಗಳು ವಾಟರ್ ಸಾಲ್ಬಲ್ ಬಿಡಿಸ್ತಿರಂಗೆ ಕೊಟ್ಟಿಗೆ ಗೊಬ್ಬರ ಬೇವಿನ ಹಣ್ಣುಗಳನ್ನ ಕೊಟ್ಕೊಂಡು ಇದಕ್ಕೆ ಪೂರಕವಾಗಿ ನಮ್ಮದು PLANTWELL ಅಂತ ಒಂದು ಪ್ರಾಡಕ್ಟ್ನ ರೆಗ್ಯುಲರಾಗಿ ಇದಕ್ಕೆ ಕೊಡಿಸ್ತಾ ಇದೆ 15 ದಿವಸಕ್ಕೆ ಒಂದೊಂದು ಸರಿ. ಸೊ ಇವತ್ತೇನಾಗಿದೆ ಅಂದರೆ, PLANTWELL ಬಳಸೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗ್ತಿದೆ, ಗಿಡದಲ್ಲಿ ರೂಟಿಂಗ್ ಸಿಸ್ಟಮ್ ಚೆನ್ನಾಗಿ ಬರ್ತಾ ಇದೆ, ಮತ್ತು flower quality, colouring, size ಮತ್ತು ಕಂಟಿನ್ಯೂಷನ್ ಪ್ರೊಡಕ್ಷನ್ ಇದೆ. ರೋಸ್ ಬೆಳೆಗಾರ ಇದೊಂದು ಪ್ರಾಬ್ಲಮ್ ಇದೆ, ಒಂದು ತಿಂಗಳು ಹೂವು ಕೊಯ್ದರೆ ಇನ್ನೊಂದು ತಿಂಗಳು ರೆಸ್ಟ್ ಇರುತ್ತೆ. ಬಟ್ ಇದರಲ್ಲಿ ರೆಗ್ಯುಲರಾಗಿ ಬರ್ತಾಯಿದೆ ಮತ್ತು ಪ್ರೊಡಕ್ಷನ್ನು ಸಹ 50 kg, 30ರಿಂದ 50 kg ಬರ್ತಾ ಈ ತೋಟದಲ್ಲಿ ಇವತ್ತು 200 kg ಗಂಟ ಪ್ರೊಡಕ್ಷನ್ ಬಂದಿದೆ. ಸೊ ಇನ್ನೊಂದು ವಿಶೇಷತೆ ಏನಂದರೆ ನೋಡಿ, PLANTWELL ಬಳಸೋದ್ರಿಂದ ಭೂಮಿ ಯಾವ ರೀತಿ ಫಲವತ್ತತೆ ಆಗಿದೆ ಅನ್ನೋದು ಇವತ್ತು ನಾನು ನಿಮ್ಗೆ ಲೈವಾಗಿ ತೋರಿಸ್ತೀನಿ. ಸೊ ಏನಂದರೆ ಸಾಯಿಲ್ ಸಾಫ್ಟ್ನೆಸ್ ಬಂದಿದೆ ಮತ್ತು ಭೂಮಿಯಲ್ಲಿ ಅರ್ಥವಾಂಶ ಆಕ್ಟಿವಿಟೀಸ್ ಹೆಚ್ಚಾಗಿದೆ, ರೂಟಿಂಗ್ ಫಾರ್ಮೇಷನ್ ಚೆನ್ನಾಗಿ ಆಗ್ತಾಯಿದೆ. ಇವಾಗ ನಿಮ್ಗೆ ತೋರಿಸ್ತೀನಿ, ನೋಡ್ಬೋದು. ನೋಡಿ, ಇದೊಂದು ಸುಮ್ಮನೆ ರ್ಯಾಂಡಮಾಗಿ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಯಾವುದೇ ನೀವು ನಮ್ಮದು PLANTWELL ಬಳಸ್ತಾರಂಥ ತೋಟದಲ್ಲಿ ಹೋಗ್ಬಿಟ್ಟು ಭೂಮಿಯಲ್ಲಿ ನೀವು ಚೆಕ್ ಮಾಡಿದಾಗ ನೋಡಿ, ಸಾಯಲ್ಲು ಈ ರೀತಿ ನೋಡಿ, ಸುಮ್ಮನೆ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಿಮಗೆ ನಿಮ್ಮ ಲೈವಾಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಇದು ಕಾಣಿಸ್ತಾ ಇರ್ಬೋದು. ಸ್ವಲ್ಪ ಮೇಲೆ ಎತ್ತಿ ಸರ್. ನೋಡಿ, ಎರೆಹುಳುಗಳು ಯಾವ ರೀತಿ ಬಂದಿದೆ ಅಂತ ನೋಡಿ, ಚಿಕ್ಕ ಚಿಕ್ಕ ಎರೆಹುಳುಗಳು. ಒಂದು 2 ತಿಂಗಳಿಂದ ಮಾಡಿರೋದ್ರಿಂದ ಈಗ ಸಾಯಿಲ್ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಈಗ ಜರ್ಮಿನೇಷನ್ ಆಗ್ತಿರೋಂಥ ಎರೆಹುಳುಗಳು ನೋಡಿ. ಬನ್ನಿ ಇಲ್ಲಿ ನೋಡಿ. ನೋಡಿ, ನೋಡ್ಬೋದು.
ಹಾಂ ನೋಡಿ, ಜಸ್ಟು ಸುಮ್ಮನೆ ನಾನು ಓಪನ್ ಮಾಡೋ ಮೇಲೆ ತೆಗ್ದಿರೋದು ಇದು. ಈಗ ಸಮಯ ಬಂದ್ಬಿಟ್ಟು 10 ಗಂಟೆ ಆಗಿದೆ, 10, 10:30 ಆಗಿದೆ, 11 ಗಂಟೆ ಈಗ ಸಮಯ. ಅಂದರೆ ಬಿಸಿಲು ಜಾಸ್ತಿ ಇದೆ, ಆದ್ರೂ ಮೇಲೇ ಇಷ್ಟು ಹುಳ ಇದೆ. ಸೊ PLANTWELL ಬಳಸೋದ್ರಿಂದ ನಿಮ್ಗೆ ಮುಖ್ಯವಾಗಿ ಬೆಳೆ ಬರೋದಕ್ಕಿಂತ ಮುಖ್ಯವಾಗಿ ಏನಾಗ್ತಿದೆ, ಎರೆಹುಳುಗಳ ಸಂತತಿ ಹೆಚ್ಚಾಗ್ತಿದೆ. ಅರ್ಥ ಆಯ್ತಾ? ಅಂದರೆ ಸಾಯಿಲ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗ್ತಿದೆ. ಭೂಮಿಯ ಫಲವತ್ತತೆನ ಹೆಚ್ಚು ಮಾಡ್ಕೊಳ್ಳೋ ಜೊತೆಯಲ್ಲಿ ಗುಣಮಟ್ಟದ ಬೆಳೆನ ಬೆಳೆದು ರೈತರು ಆರ್ಥಿಕವಾಗಿ ಸದೃಢರಾಗ್ಬೋದು ಕಡಿಮೆ ವೆಚ್ಚದಲ್ಲಿ. ಸೊ ಅದರಿಂದ ದಯವಿಟ್ಟು PLANTWELLನ ಎಲ್ಲ ಬೆಳೆಗೂ ಬಳಸ್ಕೊಳ್ಳಿ, ರೆಗ್ಯುಲರಾಗಿ ಬಳಸ್ಕೊಂಡೋಗಿ ಅಷ್ಟೇ. Thank you. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಆದಷ್ಟು ಬೇರೆ ರೈತರಿಗೆ ಶೇರ್ ಮಾಡಿ. ನಿಮ್ಗೇನಾದರೂ ಪ್ರಾಡಕ್ಟ್ ಬೇಕಂದರೆ ನೀವು ನಮ್ಮ ನಂಬರ್ಗೆ ಸಂಪರ್ಕ ಮಾಡಿದ್ರೆ ನಿಮಗೆ ನಾವು ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ಹಾಗೆ ಸಂಪೂರ್ಣ ಮಾಹಿತಿನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.